ನಿಮಗೆಲ್ಲರಿಗೂ ಈ ಒಂದು ಮ್ಯೂಸಿಯಂಗೆ ಸುಸ್ವಾಗತ. ಈ ಒಂದು ಮ್ಯೂಸಿಯಂನಲ್ಲಿ ನೀವು ತಿಳ್ಕೊಬೇಕಾಗಿರೋವಂಥ ತುಂಬ ತುಂಬ ವಿಷಯಗಳು ಇದ್ದಾವೆ. ಕೂತ್ಕೊಳ್ಳಿ, ತಾವು ಕೂತ್ಕೊಳ್ಳಿ. ಇವರು ಈ ಒಂದು ಸಂಸ್ಥೆಯ ಫೌಂಡರ್. ಇವ್ರ ಹೆಸರು ದಾದಾ ಲೇಖರಾಜ್ ಅಂತ. ಇವರು ಈ ಒಂದು ಸಂಸ್ಥೆಗೆ ಫೌಂಡರು. ಇವರಿಗೆ 1936ನೇ ಇಸ್ವಿನಲ್ಲಿ ಪರಮಾತ್ಮನ ಸಾಕ್ಷಾತ್ಕಾರ ಆಗಿದೆ. ಯಾವ ಥರ ಮುಂದೆ ಸತ್ಯುಗ ಬರುತ್ತೆ, ಯಾವ ಥರ ಇದು ಕಲಿಯುಗ ಎಂಡ್ ಆಗುತ್ತೆ ಅನ್ನೋದೆಲ್ಲ ಇವ್ರಿಗೆ ದೇವರು ತೋರಿಸಿದ್ದಾರೆ. ಇದೆಲ್ಲನೂ ನೋಡಿದ ಮೇಲೆ ಅವ್ರಿಗೆ ಈ ಒಂದು ಸಂಸ್ಥೆ ಕಟ್ಟಬೇಕು ಅಂತ ಸಂಕಲ್ಪ ದೇವರು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ದೇವರು ಒಬ್ಬನೇ. ಹಿಂದೂ ಧರ್ಮದಲ್ಲಿ ದೇವ್ರನ್ನ ಯಾವ ರೀತಿ ಇಲ್ಲಿ ಪೂಜೆ ಮಾಡ್ತಾರೆ? ಶಿವಲಿಂಗದ ರೂಪದಲ್ಲಿ ಪೂಜೆ ಮಾಡ್ತಾರೆ. ಮುಸಲ್ಮಾನರು ಅಲ್ಲ ಅಂತ ಪ್ರೇಯರ್ ಮಾಡ್ತಾರೆ. ಸಿಖ್ಖರು ಓಂಕಾರ ನಿರಾಕಾರ ಅಂತಾರೆ. ಜೀಸಸ್ ಗಾಡ್ is light ಅಂತಾರೆ. ಜೈನ್ಸ್ ಅರಹಂತ್ ಅಂತಾರೆ. ಬುದ್ಧಿಸ್ಟು ದಿವ್ಯಜ್ಯೋತಿ ಅಂತಾರೆ. ಒಂದೊಂದು ಧರ್ಮದಲ್ಲಿ ಒಂದೊಂದು ಹೆಸರಿಂದ ಕರೆದ್ರೂ ದೇವರು ಒಬ್ಬನೇ. ಪ್ರಪಂಚದಲ್ಲಿ ನಾನಾ ಧರ್ಮಗಳಿದ್ದರೂ ಕೂಡ ದೇವರು ಅನ್ನುವಂಥ ಹೆಸರು ಕಾಮನ್ನಾಗಿ ಎಲ್ಲರೂ ಯೂಸ್ ಮಾಡ್ತೀವಲ್ಲ, ಕಾಮನ್ನಾಗಿ ಎಲ್ಲರೂ ದೇವರು ಅಂತ ಯಾವಾಗ ನೆನಪು ಮಾಡ್ಕೊತಾರೆ? ಕಷ್ಟ ಬಂದಾಗ, ದುಃಖ ಬಂದಾಗ, ನೋವಾದಾಗ, ಮನ್ಸಿಗೆ ಬೇಜಾರಾದಾಗ ದೇವ್ರ ಹೆಸ್ರು ಹೇಳ್ಕೊತಾರೆ. ಅಂದಮೇಲೆ ದೇವರು ಹೆಂಗಿದ್ದಾರೆ ನೋಡಿ, ಜ್ಯೋತಿ ರೂಪದಲ್ಲಿ ಇದ್ದಾರೆ. ದೇವರು ಯಾವ ರೂಪದಲ್ಲಿದ್ದಾರೆ? ಹಾಂ, ಹಿಂಗೆ ತಿರ್ಕೊಳ್ಳಿ, ಈ ಕಡೆ ಬನ್ನಿ, ಈ ಕಡೆ ತಿರ್ಕೊಳ್ಳಿ. ದೇವ್ರಿಗೆ ಇಂಗ್ಲೀಷ್ನಲ್ಲಿ ಗಾಡ್ ಅಂತ ಕರಿತೀವಿ. ಗಾಡ್ ಅಂದ್ರೇನು? GOD. ಮೂರು ಸ್ಪೆಲ್ಲಿಂಗ್ ಇದೆ. ಜಿ ಅಂದರೆ ಜನ್ರೇಟರ್, ಓ ಅಂದರೆ ಆಪ್ರೇಟರ್, ಡಿ ಅಂದರೆ ಡೆಸ್ಟ್ರಾಯರ್. ಸೃಷ್ಟಿಕರ್ತ, ಪಾಲನಕರ್ತ, ಲಯಕರ್ತ. ಈ ಮೂರು ಡ್ಯೂಟೀಸನ್ನು ಮಾಡಿಸ್ತಕ್ಕಂಥವ್ರಿಗೆ ದೇವರು ಅಂತೀವಿ. ನಾವು ಬರೀ ಆತ್ಮ ಅಷ್ಟೇ. ನಮ್ಮ ಎಲ್ಲ ಆತ್ಮಗಳಿಗೂ ತಂದೆಯಾರು ಪರಮಾತ್ಮ. ಗೊತ್ತಾಯ್ತಾ? ಮತ್ತು ಇದು ಸೃಷ್ಟಿ ಒಂದು ಚಕ್ರ ಥರ ಸುತ್ತಾ ಇದೆ. ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, 4 ಯುಗಗಳು ನಡೀತಾ ಇದೆ. ಎಷ್ಟು ಯುಗಗಳು? ಇವಾಗ ನಾವು ಯಾವ ಯುಗದಲ್ಲಿದ್ದೀವಿ? ಕಲಿಯುಗ ಬಿಗಿನಿಂಗ್ನಲ್ಲಿದ್ದೀವ, ಎಂಡಿಂಗ್ನಲ್ಲಿದ್ದೀವ? ಎಂಡಿಂಗ್. ಯಾರು ಹೇಳಿದ್ದು ಎಂಡಿಂಗ್ ಅಂತ? ನೋಡಿ, ಕೆಲವ್ರು ಬಿಗಿನಿಂಗು ಕೆಲವ್ರು ಎಂಡಿಂಗ್ ಹೇಳಿದ್ರೆ ಕರೆಕ್ಟಾಗಿ ತಿಳ್ಕೊಂಡ್ಬಿಡಿ, ಎಂಡಿಂಗ್ ಬಂದ್ಬಿಟ್ಟಿದೆ. ನೋಡಿ, ಮುಳ್ಳು ಎಲ್ಲಿಗೆ ಬಂದಿದೆ? ಎಲ್ಲ ಸುತ್ಕೊಂಡು ರೌಂಡ್ ಹಾಕ್ಕೊಂಡು ಲಾಸ್ಟಿಗೆ ಬಂದ್ಬಿಟ್ಟಿದೆ. ಇವಾಗ ನಡೀತಾ ಇರೋದು ಯಾವ ಯುಗ ಗೊತ್ತಾ? ಕಲಿಯುಗ ಎಂಡು, ಸತ್ಯುಗ ಬಿಗಿನ್, ಸಂಗಮ ಯುಗ ನಡೀತಾ ಇದೆ. ಯುಗ ಚೇಂಜ್ ಆಗುತ್ತೆ ಇನ್ನು ಸ್ವಲ್ಪ ಟೈಮ್ನಲ್ಲಿ. ಮತ್ತು ಈ ಭೂಮಿ ಮೇಲೆ ನಾವು ಬಂದಿದ್ದೀವಲ್ಲ, ಎಲ್ಲಿಂದ ಬಂದಿದ್ದೀವಿ? ನಮ್ಮ ನಿಜವಾದ ಮನೆ ಎಲ್ಲಿದೆ ನೋಡಿ, ಮೇಲೆ ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರ ಇದೆ. ಅದ್ರ ಮೇಲೆ ಏಂಜಿಲ್ ವರ್ಲ್ಡ್, ಸೂಕ್ಷ್ಮ ಲೋಕ, ಸೂಕ್ಷ್ಮ ದೇವತೆಗಳಿರೋ ಲೋಕ. ಅದಕ್ಕೂ ಮೇಲೆ ಹೋದರೆ ಮೂಲ ಲೋಕ, ಅದು ಆತ್ಮಗಳಿರುವಂಥ ಲೋಕ. ಅಲ್ಲಿಂದ ನಾವು ನೀವು ಎಲ್ಲರೂ ಈ ಭೂಮಿ ಮೇಲೆ ಬಂದಿದ್ದೀವಿ. ಗೊತ್ತಾಯ್ತಾ? ಈಗ ಮತ್ತೆ ನಾವು ಅಲ್ಲಿಗೆ ಹೋಗ್ಬೇಕು. ಅದು ನಿಜವಾದ ಮನೆ. ಯಾವ ಮನೆ ನಮ್ಮದು? ಹೇಳ್ತಾರಲ್ಲ, ಅಲ್ಲಿದೆ ನಮ್ಮ ಮನೆ, ಇಲ್ಲಿಗೆ ಬಂದೆ ಸುಮ್ಮನೆ. ಆ ಮನೆಯನ್ನು ಬಿಟ್ಟು ಬಂದು ಈ ಭೂಮಿ ಮೇಲೆ ಬಂದು 5000 ವರ್ಷ ಆಗಿದೆ ನಾವು. ಗೊತ್ತಾಯ್ತಾ? ಸ್ವಲ್ಪ ಹಂಗೆ ಜರ್ಕೊಳ್ಳಿ.
ಇಲ್ಲಿ ನೋಡಿ, ದೇವರು ಈ ಭೂಮಿ ಮೇಲೆ ಯಾವಾಗ ಅವತಾರ ತಗೊಂತಾರೆ? ಯಾವಾಗ ಯಾವಾಗ ಈ ಪ್ರಪಂಚದಲ್ಲಿ ಅಧರ್ಮ ಜಾಸ್ತಿ ಆಗ್ಬಿಡತ್ತೆ, ಪಾಪಗಳು ವೃದ್ಧಿ ಆಗ್ಬಿಡತ್ತೆ, ಮನುಷ್ಯರೆಲ್ಲ ಕೆಟ್ಟ ಕರ್ಮಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆವಾಗ ದೇವರು ಒಂದು ವೃದ್ಧ ಮಾನವನ ಶರೀರದಲ್ಲಿ ಬರ್ತಾರೆ. ಆ ವೃದ್ಧ ಮಾನವನ ಹೆಸರೇ ಪ್ರಜಾಪಿತ ಬ್ರಹ್ಮ. ನೋಡಿ ಅಲ್ಲಿದ್ದಾರೆ. ಸೊ ಅವ್ರ ಮುಖಾಂತರ ದೇವರು ಈ ಭೂಮಿಗೆ ಬಂದು ಈ ಮಾಯಾವಿ ಪ್ರಪಂಚನ ಪರಿವರ್ತನೆ ಮಾಡಿ ಒಂದು ಒಳ್ಳೆ ಸುಂದರವಾದಂಥ ಪ್ರಪಂಚನ ಸ್ಥಾಪನೆ ಮಾಡ್ತಾರೆ. ಎಲ್ರಿಗೂ ಒಳ್ಳೇದು ಬೇಕು ಅಂತ ಬಯಸ್ತಾರೆ, ಒಳ್ಳೆ ಪ್ರಪಂಚ ಬರಲಿ ಅಂತ ಎಲ್ಲರೂ ಬಯಸ್ತಾರೆ. ಆದರೆ ಒಳ್ಳೆ ಪ್ರಪಂಚ ಕಟ್ಟೋ ಕೆಲಸ ಮನುಷ್ಯರ ಕೈಲಿಲ್ಲ, ಯಾರ ಕೈಲಿದೆ? ದೇವ್ರ ಕೈಲಿ. ಅರ್ಥ ಆಯ್ತಾ? ಸೊ ದೇವ್ರು ಏನು ಮಾಡ್ತಾ ಇದ್ದಾರೆ ಈಗ? ಒಳ್ಳೆ ಪ್ರಪಂಚನ ಸ್ಥಾಪನೆ ಮಾಡಿ ಈ ರೀತಿ ಯಾವ ದೇವತೆಗಳಿದ್ರೋ ಆ ದೇವತೆಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಈ ಪ್ರಪಂಚನ ಏನು ಮಾಡ್ತಾ ಇದ್ದಾರೆ? ದೈವಲೋಕ, ದೇವಲೋಕ, ಸ್ವರ್ಗಲೋಕ, ವೈಕುಂಠಲೋಕ, heaven, paradise, golden age, golden era, ಸ್ವರ್ಣಿಮ ಯುಗ, ಚಿನ್ನದ ಯುಗ, ಬಂಗಾರದ ಯುಗನೂ ಮಾಡ್ತಾ ಇದ್ದಾರೆ. ಗೊತ್ತಾಯ್ತಾ? ಇವರೆಲ್ಲರೂ ಕೂಡ ದೇವತೆಗಳು. ಈ ಎಲ್ಲ ದೇವಾನ್ ದೇವತೆಗಳಿಗೂ ದೇವತಾ ಗುಣ ಕೊಟ್ಟಿದ್ದಿದ್ಯಾರೋ? ಪರಮಾತ್ಮ. ಅರ್ಥ ಆಯ್ತಾ? ನೆಕ್ಸ್ಟ್ ಈಗ ನೋಡಿ, ಇವರಿಬ್ಬರು ಒಂದೇನಾ ಬೇರೆ ಬೇರೆನಾ? ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ. ಇವರಿಬ್ಬರು ಒಂದೇನಾ ಬೇರೆ ಬೇರೆನಾ? ಹಾಂ ನೋಡಿ, ಇಲ್ಲಿ ಕೆಲವರು ಹೇಳ್ತಾ ಇದ್ದೀರಿ ಬೇರೆ ಬೇರೆ, ಕೆಲವರು ತಿಳ್ಕೊಂಡಿರ್ಬೋದು ಒಂದೇ ಅಂತ. ಆದರೆ ಇವರಿಬ್ಬರಿಗೂ ತುಂಬಾ ವ್ಯತ್ಯಾಸ ಇದೆ. ಶಿವ ಅಂತ ಹೇಳೋದು ಲಿಂಗಕ್ಕೆ, ಶಂಕರ ಅಂತ ಹೇಳೋದು ತಪಸ್ವಿ. ಸೈಲೆಂಟ್ ಆಗಿರಿ. ತಪಸ್ವಿಗೆ. ಗಣೇಶ ಯಾರಿಗೆ ಪೂಜೆ ಮಾಡ್ತಾ ಇದ್ದಾರೆ? ಶಿವನಿಗೆ. ಸುಬ್ರಹ್ಮಣ್ಯ ಯಾರಿಗೆ ಪೂಜೆ ಮಾಡ್ತಾ ಇದ್ದಾರೆ? ಪಾರ್ವತಿ ಯಾರಿಗೆ ಪೂಜೆ ಮಾಡ್ತಾ ಇದ್ದಾರೆ? ಶಿವನಿಗೆ. ಅಂದರೆ ಎಲ್ರಿಗೂ ದೊಡ್ಡವ್ರು ಯಾರು? ಶಿವ. ಗೊತ್ತಾಯ್ತಾ? ಒಂದು ಶಕ್ತಿ, ಒಂದು ಬೆಳಕು, ಒಂದು ರೂಪದಲ್ಲಿ ಬಿಂದು ಪರಮಾತ್ಮ. ಆ ಪರಮಾತ್ಮ ಬಂದ್ಬಿಟ್ಟು ನಿರಾಕಾರ, ಅವ್ರನ್ನ ಕುರಿತು ಶಂಕರ ಕೂಡ ತಪಸ್ಸು ಮಾಡ್ತಾರೆ. ಅರ್ಥ ಆಯ್ತಾ? ಇವರಿಬ್ಬರಿಗೂ ವ್ಯತ್ಯಾಸ ಇದೆ. ಕರೆಕ್ಟ್ ಕೆಲವ್ರು ಹೇಳಿದ್ದು, ಕೆಲವರು ತಿಳ್ಕೊಂಡಿಲ್ಲ, ಸುಮ್ಮನೆ ಇದ್ರಿ. ಬಟ್ ತಿಳ್ಕೊಂಡ್ಬಿಡಿ ಇವತ್ತು, ಶಿವನೇ ಬೇರೆ, ಶಂಕರನೇ. ಇಲ್ಲಿ ನೋಡಿ, ಹಾಂ ಇಲ್ಲಿ ನೋಡಿ, ದೈವಿ ಗುಣಗಳು ತುಂಬಿರೋರಿಗೆ ದೇವಾತ್ಮರು ಅಂತೀವಿ, ಧರ್ಮ ಸ್ಥಾಪನೆ ಮಾಡಕ್ಕೆ ಬಂದಿರೋರಿಗೆ ಧರ್ಮಾತ್ಮರು ಅಂತೀರಿ, ಮಹಾನ್ ಕಾರ್ಯ ಮಾಡಕ್ಕೆ ಬಂದಿರೋರ್ಗೆ ಮಹಾತ್ಮರು ಅಂತೀರಿ, ದಾನ ಧರ್ಮ ಮಾಡೋರಿಗೆ ಪುಣ್ಯಾತ್ಮರು ಅಂತೀರಿ, ಕೆಟ್ಟ ಕೆಲಸ ಮಾಡಿಬಿಟ್ರೆ ಪಾಪಾತ್ಮರು. ಇವರೆಲ್ರಿಗೂ ದೊಡ್ಡವ್ರು ಯಾರು? ಪರಮಾತ್ಮ. ಜೀವಾತ್ಮರು ಅನೇಕರಿದ್ದಾರೆ, ಪರಮಾತ್ಮ ಒಬ್ಬರೇ. ಪರಮಾತ್ಮಗಳು ಹೇಳೋದಿಲ್ಲ, ಪರಮಾತ್ಮನು ಅಷ್ಟೇ ಹೇಳ್ತೀವಲ್ಲ, ಭಗವಂತನು ಅಷ್ಟೇ ಹೇಳ್ತೀವಲ್ಲ, ದೇವರು ಅಷ್ಟೇ ಹೇಳ್ತೀವಿ. ದೇವರುಗಳು ಅವರು ಅವಾಗಲೇ ತೋರಿಸ್ನಲ್ಲ ಅವರು ದೇವರುಗಳಿಗೂ ದೇವದೇವ ಮಹಾದೇವ ಪರಮಾತ್ಮ. ಗೊತ್ತಾಯ್ತು? ಆ ಕಡೆ ತಿರ್ಕೊಳ್ಳಿ. ನೋಡಿ, ಮೊದಲ ಕಾಲಕ್ಕೆ ಒಬ್ಬ ಪರಮಾತ್ಮನ್ನೇ ಪೂಜೆ ಮಾಡ್ತಾಯಿದ್ರು.
ರಾಮಕೃಷ್ಣ ಶಂಕರ ತಪಸ್ ಮಾಡ್ತಾ ಇದ್ದಾರೆ ಈಶ್ವರನ ಕುರಿತು. ಆಮೇಲೆ ಏನಾಯಿತು, ಬರ್ತಾ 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 ಅನೇಕರನ್ನ ಪೂಜೆ ಮಾಡ್ಕೊಂಡು ಬಂದ್ಬಿಟ್ರು. ಇವಾಗ ಪರಮಾತ್ಮನ ಪೂಜಾರಿಗಳೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಮನುಷ್ಯರ ಪೂಜಾರಿಗಳಾಗ್ಬಿಟ್ಟಿದ್ದಾರೆ. ಹೀರೋ ವರ್ಷಿಪ್ ಆಗ್ತಾ ಇದೆ ಪ್ರಪಂಚದಲ್ಲಿ. ದೇವ್ರ ವರ್ಷಿಪ್ ಇಲ್ಲ, ದೇವತೆಗಳ ವರ್ಷಿಪ್ಪು ಕಡಿಮೆ ಆಗ್ಬಿಟ್ಟಿದೆ. ಪರಮಾತ್ಮನ ವರ್ಷಿಪ್ಪು ಇಲ್ಲಿ ಮಾಡ್ರಿ ಅಂತ ಹೇಳೋದು. ಗೊತ್ತಾಯ್ತಾ? ಇದು ನೋಡಿ ಸತ್ಯಯುಗ ಅಲ್ಲಿರೋದು ಕಾರ್ನರು, ಆಮೇಲೆ ಕೆಳಗಡೆ ಇರೋದು ತ್ರೇತಾಯುಗ ಸಿಲ್ವರ್ ಏಜು, ಇದು ದ್ವಾಪರಯುಗ, ಇದು ಕಲಿಯುಗ. ಏನೇನು ಆಗ್ಬಿಟ್ಟಿದೆ ನೋಡಿ ಕಲಿಯುಗದಲ್ಲಿ. ಈಗ ನಾವು ಎಲ್ಲಿದ್ದೀವಿ? ಕಲಿಯುಗದ ಕೊನೆ ಸಂಗಮ ಯುಗದಲ್ಲಿ ಇದ್ದೀವಿ. ಯಾವ ಯುಗದಲ್ಲಿದ್ದೀವಿ? ಸಂಗಮ ಯುಗದಲ್ಲಿ ಇದ್ದೀವಿ. ಸಂಗಮ ಯುಗದಲ್ಲಿ ದೇವ್ರು ಬಂದು ನಮ್ಗೆ ಯಾವ ವಿದ್ಯೆ ಓದಿಸ್ತಾರೆ ಗೊತ್ತಿದೆಯಾ? ನಮಗೆ ಯಾವ ಜ್ಞಾನವನ್ನು ನಾವು ತಿಳ್ಕೊಂಡಿಲ್ಲ ಆ ಜ್ಞಾನವನ್ನು ದೇವ್ರು ತಿಳಿಸ್ತಾರೆ. ಯಾವ ಜ್ಞಾನ ತಿಳ್ಕೊಂಡಿಲ್ಲ? ನೀವು ಯಾರು ಅಂತ ಹೇಳಿದ್ರೆ ಏನು ಹೇಳ್ತೀರಾ? ನಾವು ಹುಡುಗ, ನಾವು ಹುಡುಗಿ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಈಗ ಹುಡುಗನಲ್ಲಿ ಹುಡುಗಿಯಲ್ಲಿ ಆತ್ಮ ಇಲ್ಲ ಅಂದರೆ ಪ್ರಾಣ ಕೆಲಸ ಮಾಡುತ್ತಾ? ಆತ್ಮ ಇದ್ರೆ ತಾನೇ ಪ್ರಾಣ, ಆತ್ಮ ಇದ್ರೆ ತಾನೇ ಕೆಲಸ, ಆತ್ಮ ಇದ್ದರೆ ಎಲ್ಲನೂ ನಡೆಯೋದು. ಈಗ ನೋಡೋದು, ಕೇಳೋದು, ಉಸಿರಾಡೋದು, ಮಾತಾಡೋದು, ಬರೆಯೋದು, ಓದೋದು, ಎಲ್ಲ ಕೆಲಸ ಮಾಡೋದು ಯಾವುದು? ಆತ್ಮ. ಆತ್ಮ ಎಲ್ಲಿರುತ್ತೆ? ಇಲ್ಲಿಂದ 3 ಇಂಚು ಒಳಗಡೆ, ತಲೆ ಒಳಗಡೆ, ಬ್ರೈನ್ನಲ್ಲಿ. ಗೊತ್ತಾಯ್ತಾ? ಅದಕ್ಕೆ ಚುಕ್ಕೆ ಇಡೋದು. ಈಗ ಮುಸ್ಲಿಮ್ಸ್ ಚುಕ್ಕೆ ಇಡಲ್ಲ, ಆದರೂ ತಕ್ದೀರ್ ಅಂತಾರೆ. ಅರ್ಥ ಆಯ್ತಾ? ಅದೃಷ್ಟ ಅಂತ ಹೇಳ್ತಾರೆ. ಆತ್ಮನ ರೂಹ ಅಂತ ಹೇಳ್ತಾರೆ ಅವರು. ಗೊತ್ತಾಯ್ತಾ? ಈಗ ಆತ್ಮ ಅಂದರೆ ಈ ಕಾರ್ಗೆ ಡ್ರೈವರ್ ಇದ್ದಂಗೆ. ಇವಾಗ ಕಾರ್ ನೋಡಿಸ್ಲಿಕ್ಕೆ ಯಾರು ಬೇಕೋ? ಡ್ರೈವರ್ ಬೇಕು. ಅದೇ ಥರ ನಮ್ಮ ಶರೀರ ನಡೆಸ್ಲಿಕ್ಕೆ ಯಾವ್ದು ಬೇಕೋ? ಆತ್ಮ ಬೇಕು. ಈ ಪಂಚೇಂದ್ರಿಗಳಿದೆಯಲ್ಲ, ಇವು ಕುದುರೆಗಳಿದ್ದಂಗೆ, ಕೈ, ಕಣ್ಣು, ಬಾಯಿ, ಮೂಗು, ಕಿವಿ ಅನ್ನೋದು. ಇವುಗಳನ್ನೆಲ್ಲ ನಡೆಸೋದು ಯಾವುದು? ಆತ್ಮ. ಗೊತ್ತಾಯ್ತಾ? ಸತ್ತೋಗ್ಬಿಟ್ರು ಕೂಡ ಮನುಷ್ಯ ಈ ಆತ್ಮ ಹೋಗ್ಬಿಟ್ಟು ಇನ್ನೊಂದು ಜನ್ಮಕ್ಕೆ ಹೊರಟಾಗತ್ತೆ. ಸತ್ತೋಗೋದು ಯಾವುದು? ಶರೀರ. ಸತ್ತೋಗದೇ ಇರೋದು ಯಾವುದು? ಆತ್ಮ. ಆತ್ಮ ಎಲ್ಲಿರುತ್ತೆ? ನಮ್ಮಲ್ಲಿ, ನಿಮ್ಮಲ್ಲಿ, ಎಲ್ಲರಲ್ಲಿ ಇರುತ್ತೆ. ಗೊತ್ತಾಯ್ತಾ? ಈಗ ಮೊದಲು ಈ ಪ್ರಪಂಚನ ದೇವರು ಸೃಷ್ಟಿ ಮಾಡಿದಾಗ ಸ್ವರ್ಗ ಇತ್ತು. ದೇವರು ಈ ಭೂಮಿಯನ್ನು ಸೃಷ್ಟಿ ಮಾಡಿದಾಗ ಯಾವುದಿತ್ತು? ಸ್ವರ್ಗ ಇತ್ತು. ಸ್ವರ್ಗದಲ್ಲಿ ಯಾರಿದ್ರು? ಲಕ್ಷ್ಮೀನಾರಾಯಣರಿದ್ರು, ರಾಮಸೀತೆ ಇದ್ರು. ಅವ್ರದ್ದೆಲ್ಲ ರಾಜ್ಯ ಇದ್ದಾಗ ಎಲ್ಲರೂ ಸುಖವಾಗಿದ್ರು, ಆನಂದವಾಗಿದ್ರು, ಆರೋಗ್ಯವಾಗಿದ್ರು, ಬಂಗಾರದ ಮನೆಗಳಿತ್ತು. ಇವಾಗ ನಾವು ಕೋಲಾರ ಚಿನ್ನದ ಗಣಿ ಮೇಲೆ ಕೂತಿದ್ದೀವಲ್ಲ, ಎಷ್ಟು ಚಿನ್ನ ಇತ್ತು ಮೊದಲು ಗೊತ್ತಿದೆಯಾ ನಿಮಗೆ? ಎಷ್ಟು ಚಿನ್ನ ಎತ್ಕೊಂಡೋಗಿದ್ದಾರೆ ಅಂತ? ಎಲ್ಲ ತೆಗ್ದಿರೋದು 10,000 ಟನ್. ಎಷ್ಟೋ? ಆವಾಗ ಬಂಗಾರದ ಮನೆಗಳಿತ್ತಂತೆ. ಲೆಕ್ಕ ಮಾಡ್ಕೊಳ್ಳಿ, ಯಾವ ಯುಗದಲ್ಲಿ? ಸತ್ಯುಗ. ಎಷ್ಟು ವರ್ಷ ಆಯ್ತು ಸತ್ಯುಗ ಅವಾಗ ಗೊತ್ತಿದೆಯಾ? 5,000 ವರ್ಷ ಆಗಿದೆ. ಅದು ಸತ್ಯುಗ, ಇದು ತ್ರೇತಾಯುಗ, ಇದು ದ್ವಾಪರಯುಗ, ಇದು ಕಲಿಯುಗ. ಸ್ಟೆಪ್ ಬೈ ಸ್ಟೆಪ್ ಹೆಂಗಾಗಿದೆ ಇವಾಗ. ಈ ರೀತಿ ಆಗ್ಬಿಟ್ಟಿರೋದ್ರಿಂದ ಈ ಪ್ರಪಂಚನ ಮತ್ತೆ ಆ ಥರ ಮಾಡೋಕ್ಕೆ ದೇವರು ಈ ಸೃಷ್ಟಿಗೆ ಬಂದಿದ್ದಾರೆ. ಪರಮಾತ್ಮ ಈ ಸೃಷ್ಟಿಗೆ ಬಂದಿದ್ದಾರೆ. ಈಗ ಅವ್ರೇನು ಮಾಡ್ತಾ ಇದ್ದಾರೆ? ಈ ನರಕ ಆಗೋಗಿರೋ ಪ್ರಪಂಚನ ಸ್ವರ್ಗ ಮಾಡ್ತಾರೆ. ಮತ್ತು ನಮ್ಮ ಕರ್ಮಗಳನ್ನು ಪರಿವರ್ತನೆ ಮಾಡ್ತಾರೆ. ನಮ್ಮ ದೃಷ್ಟಿ, ಭಾವನೆಗಳು, ನಮ್ಮ ಜೀವನನ ಚೇಂಜ್ ಮಾಡ್ತಾರೆ. ನಾವು ಚೇಂಜ್ ಆದರೆ ಪ್ರಪಂಚ ಚೇಂಜ್ ಆಗುತ್ತೆ. ಅರ್ಥ ಆಯ್ತಾ? ನಾವು ಬದಲಾದರೆ ಪ್ರಪಂಚ ಬದಲಾಗುತ್ತೆ. ಅದಕ್ಕೆ ನಾವು ಬದಲಾಗೋಣ. ಹೇಳಿ ಎಲ್ಲರೂ,
ನಾವು ಬದಲಾಗೋಣ.
ನಾನು ಬದಲಾಗೋಣ.
ನಾನು
ಇದು ನೋಡಿ ಮಾನವ ವಂಶವೃಕ್ಷ. ಈ ಮಾನವ ವಂಶವೃಕ್ಷಕ್ಕೆ ಬೀಜ ಯಾರು ಅಂದರೆ ದೇವರು, ಪರಮಾತ್ಮ. ಪರಮಾತ್ಮ ಹೆಂಗಿದ್ದಾರೆ? ಜ್ಯೋತಿ ರೂಪದಲ್ಲಿದ್ದಾರೆ. ಪರಮಾತ್ಮ ಈ ಪ್ರಪಂಚನ ಸೃಷ್ಟಿ ಮಾಡಿದಾಗ ಒಂದೇ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಅದರ ಕೊಂಬೆಗಳಿವೆಲ್ಲ ಯಾವುದು? ಇಬ್ರಾಹಿಮು, ಬುದ್ಧ, ಪೈಗಂಬರು, ಗುರುನಾನಕ್, ಶಂಕರಾಚಾರ್ಯ ಎಲ್ಲ ಬಂದಿದ್ದಾರಲ್ಲ, ಇವರೆಲ್ಲ ಧರ್ಮಗುರುಗಳು. ಮೂಲ ಪರಮಾತ್ಮ, ಗೊತ್ತಾಯ್ತಾ? ಪರಮಾತ್ಮನಿಂದ ಈ ಪ್ರಪಂಚ ಬ್ರಹ್ಮನಿಂದ ಸೃಷ್ಟಿಯಾಯಿತು. ಬ್ರಹ್ಮನನ್ನು ಆದಮ್ ಅವ್ವ ಅಂತಾರೆ, ಆಡಮ್ ಈವ್ ಅಂತಾರೆ ಕ್ರಿಶ್ಚಿಯನ್ಸ್ನಲ್ಲಿ, ಆದಮ್ ಅವ್ವ ಅಂತ ಹೇಳೋದು ಮುಸ್ಲಿಮ್ಸ್. ಗೊತ್ತಾಯ್ತಾ? ನಾವು ಹಿಂದೂ ಧರ್ಮದಲ್ಲಿ ಬ್ರಹ್ಮ ಸರಸ್ವತಿ. ಮೊದಲಿದ್ದಿದ್ದು ಸನಾತನ ದೇವಿ ದೇವತೆಗಳು. ಅರ್ಥ ಆಯ್ತಾ? ಈ ಸನಾತನ ದೇವಿ ದೇವತೆಗಳು ಹೋದ್ಮೇಲೆ ಅನೇಕ ಧರ್ಮಗಳು ಉಟ್ಕೊಂಡು, ಇವಾಗ ಅನೇಕ ಧರ್ಮಗಳು ಇವತ್ತು ಪ್ರಪಂಚದಲ್ಲೆಲ್ಲ ಬೆಳೆದ್ಬಿಟ್ಟಿದೆ. ಇವಾಗ ಲಾಸ್ಟಲ್ಲಿದೆ ಪ್ರಪಂಚ. ನೋಡ್ತಾ ಇದ್ದೀವಲ್ಲ, ಎಲ್ಲ ಕಡೆಯಲ್ಲಿ ವಾರ್ಸ್ ಆಗ್ತಾ ಇದೆ, ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ, ಪ್ರಕೃತಿ ವಿಕೋಪ ಆಗೋಗ್ಬಿಟ್ಟಿದೆ, ಜಲಪ್ರಳಯ ಆಗ್ತಾ ಇದೆ, ಎಲ್ಲ ಮಾರಾಮಾರಿಗಳಾಗ್ತಾ ಇದೆ. ಇದೆಲ್ಲ ಎಂಡ್, ಕಲಿಯುಗ ಎಂಡ್ ಆಗುತ್ತೆ. ನೆಕ್ಸ್ಟ್ ಮತ್ತೆ ಸತ್ಯುಗ ಬಿಗಿನ್. ಕಾಲಚಕ್ರ ರಿಪೀಟ್, ಹಿಸ್ಟ್ರಿ ರಿಪೀಟ್ಸ್ ಹೇಗೆ. ಇವಾಗ ಇಲ್ಲಿ ಮೆಡಿಟೇಷನ್, ನಿಮ್ಗೇನು ಯೂಸು ಮೆಡಿಟೇಷನ್ ಮಾಡೋದ್ರಿಂದ? ಕೂತ್ಕೊಳ್ಳಿ, ಇಲ್ಲಿ ಮೆಡಿಟೇಷನ್ ಮಾಡಿಸ್ತೀನಿ, ಎಲ್ಲರೂ ಕೂತ್ಕೊಳ್ಳಿ. ಇವಾಗ ನೋಡಿ, ಮೆಡಿಟೇಷನ್ ಅಂದರೆ ಏನೋ ಹೇಳ್ಕೊಡ್ತೀನಿ. ಮೆಡಿಟೇಷನ್ ಅಂದರೆ ವೆರಿ ಸಿಂಪಲ್. ಒಬ್ರಿಗೊಬ್ರು ಟಚ್ ಆಗದಿರೋ ದೂರ ದೂರ ಕೂತ್ಕೊಳ್ಳಿ. ಮೆಡಿಟೇಷನ್ ಅಂದ್ರೇನು? ಕನೆಕ್ಷನ್ ಅಂತ. ಇವಾಗ ಕರೆಂಟು ಕೆಲವು ಸ್ಟಾಲ್ಸ್ನಲ್ಲಿ ಲೈಟ್ ಇರಲಿಲ್ಲ, ಸ್ವಿಚ್ ಹಾಕಿದ್ರೆ ಬಂದ್ಬಿಡ್ತು ಅಲ್ವಾ? ಕರೆಂಟ್ ಇದ್ದಾಗ ಸ್ವಿಚ್ ಹಾಕಿದ್ರೆ ಏನು ಬರುತ್ತೆ? ಲೈಟ್ ಬರುತ್ತೆ. ಫ್ಯಾನ್ ಹಾಕಿದ್ರೆ ಫ್ಯಾನ್ ತಿರುಗುತ್ತೆ. ಫ್ರಿಡ್ಜ್ ಆನ್ ಮಾಡಿದ್ರೆ ಫ್ರಿಡ್ಜ್ ವರ್ಕ್ ಆಗುತ್ತೆ, TV on ಮಾಡಿದ್ರೆ TV. ಅದೇ ಥರ ನಮಗೂ ಒಂದು ಎನರ್ಜಿ ಬೇಕಲ್ಲ, ಆ ಎನರ್ಜಿ ಎಲ್ಲಿಂದ ಬರುತ್ತೆ ಗೊತ್ತಿದೆಯಾ? ಮೆಡಿಟೇಷನ್. ದೇವ್ರ ಹತ್ರ ಪವರ್ಸ್ ಇದ್ದಾವೆ, ಅವ್ರಿಗೆ ದೇವ್ರಿಗೆ ಆಲ್ಮೈಟಿ ಅಂತ ಹೇಳ್ತೀವಿ. ಅವ್ರು ನೆನಪು ಮಾಡಿದ್ರೆ ಅವ್ರು ನಮ್ಮ ಪವರ್ಸ್ ಕೊಡ್ತಾರೆ. ಮೆಡಿಟೇಷನ್ ಮಾಡಿ ಪವರ್ಸನ್ನು ಪಡ್ಕೊಳ್ಳಿ. ಸೊ ಮೆಡಿಟೇಷನ್ ಮಾಡೋದ್ರಿಂದ ನಮ್ಗೆ ಯಾವ್ಯಾವ ಪವರ್ಸ್ ಬರುತ್ತೆ ಅಲ್ಲಿ ನೋಡಿ, ಆ ಕಡೆ ಅಷ್ಟು ಶಕ್ತಿಗಳು ಬರುತ್ತೆ. ಜೀವನದಲ್ಲಿ ನಮಗೆ ತಾಳ್ಮೆ ಬೇಕು, ಶಾಂತಿ ಬೇಕು, ಸಮಾಧಾನ ಬೇಕು, ಗುರುತಿಸೋ ಶಕ್ತಿ ಬೇಕು, ನಿರ್ಣಯಿಸೋ ಶಕ್ತಿ ಬೇಕು, ಧೈರ್ಯ ಶಕ್ತಿ ಬೇಕು, ಹಿಮ್ಮತ್ ಬೇಕು, ಜೀವನದಲ್ಲಿ ಸಾಹಸ ಬೇಕು. ಇವೆಲ್ಲ ಶಕ್ತಿಗಳು ದೇವ್ರು ನಮಗೆ ಕೊಡ್ತಾರೆ ಮೆಡಿಟೇಷನ್ ಮಾಡ್ತಾಯಿದ್ರೆ. ಸೊ ಮೆಡಿಟೇಷನ್ ಕಲ್ತ್ಕೊತೀರಾ? ನಿಮಗೆ ಕಲ್ಸೋಕ್ಕೆ ನಿಮ್ಮ ಸ್ಕೂಲ್ನಲ್ಲೇ ಪ್ರೋಗ್ರಾಮ್ ಇಡ್ತೀವಿ, ನಿಮ್ಮ ಸ್ಕೂಲ್ಗೆ ಬರ್ತೀವಿ ಮೇಡಮ್, ಎಲ್ರಿಗೂ ಒಟ್ಟಿಗೆ ಕೂತ್ಕೊಂಡು ಮಾಸ್ ಮೆಡಿಟೇಷನ್ ಮಾಡಿಸೋಣ. ಇವಾಗ ನೀವು ಕಲ್ತ್ಕೊಂಡೋಗಿ ಏನು ಮಾಡಬೇಕು ಅಂದರೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಮೆಡಿಟೇಷನ್ ಹೇಳ್ಕೊಟ್ರು ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೇಕು. ಅಷ್ಟೇ ಹೇಳಿದ್ರೆ ಸಾಕು, ಮಿಕ್ಕಿದವ್ರಿಗೆಲ್ಲ ಕಲ್ತ್ಕೊಳ್ಳೋ ಇಂಟ್ರೆಸ್ಟ್ ಬರುತ್ತೆ. ಎಲ್ಲ ಕಲ್ತ್ಕೊತಾ ಇದ್ದೀವಿ ಇವತ್ತು ವರ್ಲ್ಡಲ್ಲಿ, ಆದರೆ ಮೆಡಿಟೇಷನ್ ಮಾಡೋದನ್ನು ಕಲ್ತ್ಕೊತಾ ಇಲ್ಲ. ಅರ್ಥ ಆಯ್ತಾ? ಮೆಡಿಟೇಷನ್ ಮಾಡಿದ್ರೆ ಆತ್ಮ ಅನ್ನೋದು ಚಾರ್ಜ್ ಆಗುತ್ತೆ. ನೋಡಿ, ಮೆಡಿಟೇಷನ್ ಮಾಡಿದ್ರೆ ಪವರ್ ಬರ್ತಾಯಿದೆ. ಸ್ವಿಚ್ ಆನ್ ಮಾಡಿದ ತಕ್ಷಣ ಲೈಟ್ ಬಂತಲ್ವಾ, ಅದೇ ಥರ ಭಗವಂತನ ನೆನಪು ಮಾಡೋದೇ ಸ್ಮೃತಿಯೇ ಸ್ವಿಚ್, ಸ್ಮೃತಿನೇ ನೆನಪು ಮಾಡ್ಕೊಳ್ಳೋದು ಸ್ವಿಚ್. ಕರೆಂಟ್ ಅಂದರೆ ಆತ್ಮಕ್ಕೆ ಕರೆಂಟ್. ನೀವು ಊಟ ಮಾಡ್ತೀವಿ, ಶರೀರಕ್ಕೆ ಎನರ್ಜಿ ಬರುತ್ತೆ, ಶರೀರದಿಂದ ನಾವು ಕೆಲಸ ಮಾಡ್ತೀವಿ. ಊಟ ಮಾಡಿಲ್ಲ ಅಂದರೆ ಸುಸ್ತಾಗ್ಬಿಡುತ್ತೆ, ಕೆಲಸ ಮಾಡಿಲ್ಲ ಮಲ್ಕೊಂಡ್ಬಿಡುತ್ತೆ ಅಲ್ವಾ? ಸೊ ಇಲ್ಲಿ ಮೆಡಿಟೇಷನ್ ಮಾಡಿದ್ರೆ ಆತ್ಮಕ್ಕೆ ಏನು ಬರುತ್ತೆ? ಪವರ್ ಬರುತ್ತೆ.
ಯಾವ ಪವರ್ ಬರುತ್ತೆ? ವಿಶೇಷವಾಗಿ ನಿಮ್ಗೆ ಯಾವ ಪವರ್ ಬೇಕು? ಕಾನ್ಸಂಟ್ರೇಷನ್ ಪವರ್ ಬೇಕು, ಮೆಮೊರಿ ಪವರ್ ಬೇಕು. ಓದುವಾಗ ಯಾವ ಪವರ್ ಬೇಕು? ಓದುವಾಗ ಯಾವ ಪವರ್ ಬೇಕು? ಕಾನ್ಸಂಟ್ರೇಷನ್. ಓದಿದ ನಂತರ ಯಾವ ಪವರ್ ಬೇಕು? Memory power. ಯಾಕೆ ಬೇಕು ಮೆಮೊರಿ ಪವರು? ಪರೀಕ್ಷೆಯಲ್ಲಿ ಜ್ಞಾಪಕ ಇಟ್ಕೊಂಡಿದ್ದರಿಂದ ಬರಿಬೇಕಲ್ಲ, ಮರ್ತೋಗ್ಬಿಟ್ರೆ ನೀವು ಓದಿದ್ದು ಜ್ಞಾಪಕ ಇರಲ್ಲ ಅಂದರೆ ನೀವು ಪರೀಕ್ಷೆಯಲ್ಲಿ ಸರಿಯಾಗಿ ಪಾಸ್ ಆಗಲ್ಲ. ಸೊ ಅದಕ್ಕೋಸ್ಕರ ನೀವು ಹೆಚ್ಚಿನ ಮಾರ್ಕ್ಸ್ ತೊಗೋಬೇಕು ಅಂದರೆ ಇಲ್ಲಿ ಮೆಡಿಟೇಷನ್ ಹೇಳ್ಕೊಡ್ತೀವಿ, ಅದನ್ನ ಡೈಲಿ ಮಾಡಿಸಿ, ಓಕೆನಾ? ಸೊ ಮೆಡಿಟೇಷನ್ ಮಾಡುವಾಗ ಮನಸ್ಸನ್ನು ಬುದ್ಧಿಯನ್ನು ನಿಮ್ಮ ಒಂದು ಹಣೆಯಲ್ಲಿ ಏಕಾಗ್ರಗೊಳಿಸಬೇಕು ಫಸ್ಟ್. ಎರಡನೇದಾಗಿ ನಿಮ್ಮ ಮನಸ್ಸನ್ನು ಬುದ್ಧಿಯನ್ನು ಮೇಲಕ್ಕೆ ತೊಗೊಂಡೋಗ್ಬೇಕು, ಪರಮಾತ್ಮನಲ್ಲಿ ಕನೆಕ್ಟ್ ಮಾಡಿ. ಅರ್ಥ ಆಯ್ತಾ? ಇವಾಗ ಎಕ್ಸಾಂಪಲ್ ಹೇಳ್ತೀನಿ. ನಿಮ್ಮ ತಂದೆ ತಾಯಿ ನೆನೆಸ್ಕೊಳ್ಳಿ, ಯಾರು ನೆನಪಿಗೆ ಬಂದರು? ಕಣ್ಮುಚ್ಕೊಂಡು ನೆನೆಸ್ಕೊಳ್ಳಿ, ಯಾರು ನೆನಪಿಗೆ ಬಂದರು? ಪೇರೆಂಟ್ಸ್ ನೆನಪಿಗೆ ಬಂದರು. ನಿಮ್ಮ ಫ್ರೆಂಡ್ ನೆನೆಸ್ಕೊಳ್ಳಿ, ಯಾರು ನೆನಪಿಗೆ ಬಂದರು? ಫ್ರೆಂಡ್ ನೆನಪಿಗೆ ಬಂದರು. ನಿಮ್ಮ ಟೀಚರ್ ನೆನಪು ಮಾಡ್ಕೊಳ್ಳಿ, ನಿಮ್ಮ ಟೀಚರ್ ನೆನಪಿಗೆ ಬಂದರೋ ಇಲ್ವೋ? ಆಮೇಲೆ ನಿಮ್ಮ ಸ್ಕೂಲ್ ನೆನೆಸ್ಕೊಳ್ಳಿ, ನಿಮ್ಮ ಸ್ಕೂಲ್ ನೆನಪು ಬಂತೋ ಇಲ್ವೋ? ಅದೇ ಥರ ಈ ಮ್ಯೂಸಿಯಂನಲ್ಲಿ ನೀವು ಪರಮಾತ್ಮನ ಬಗ್ಗೆ ತಿಳ್ಕೊಂಡ್ರೆ ಈಗ ಪರಮಾತ್ಮನ ನೆನೆಸ್ಕೊಳ್ಳಿ. ಸೈಲೆಂಟಾಗಿ ಕೂತ್ಕೊಂಡು ನಾನು ಆತ್ಮ ಹೇಳ್ಕೊಳ್ಳಿ. ಹಣೆಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರವಾಗಿದ್ದೇನೆ. ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ಅತೀ ಸೂಕ್ಷ್ಮಾತಿ ಸೂಕ್ಷ್ಮ ಬಿಂದು ಆಗಿದ್ದೇನೆ. ನನ್ನ ಆತ್ಮದ ಕನೆಕ್ಷನ್ ಪರಮಾತ್ಮನ ಜೊತೆಯಲ್ಲಿದೆ. ಪರಮಾತ್ಮ ನನಗೆ ಸರ್ವಶಕ್ತಿಗಳನ್ನು, ಸರ್ವಗುಣಗಳನ್ನು ಕೊಡುತ್ತಾರೆ. ಅವರನ್ನು ನೆನಪು ಮಾಡಿ ಯೋಗದಿಂದ ಸರ್ವಶಕ್ತಿಗಳನ್ನು ಪಡೆದುಕೊಳ್ಳುತ್ತೇನೆ. ಈಗ ಮೈಂಡಲ್ಲಿ ಹಂಗೆ ಅದನ್ನೇ ಜ್ಞಾಪಿಸ್ಕೊಳ್ಳಿ. ಇವಾಗ ಏನು ಹೇಳ್ಕೊಟ್ಟೆ ಅದನ್ನೇ ಮೈಂಡಲ್ಲಿ ನೆನಪಿಸ್ಕೊಳ್ಳಿ. ನಿಮ್ಮನ್ನು ಒಂದು ನಕ್ಷತ್ರ ರೂಪದಲ್ಲಿ ನೆನೆಸ್ಕೊಳ್ಳಿ. ನಿಮ್ಮನ್ನು ನೀವು, ಶರೀರ ನಾನಲ್ಲ, ನಾನು ಆತ್ಮ. ನೆಕ್ಸ್ಟು ಭಗವಂತ ಜ್ಯೋತಿ ರೂಪದಲ್ಲಿದ್ದಾರೆ, ಮೇಲ್ಗಡೆ ಇರ್ತಾರೆ, ಸೂರ್ಯ ಚಂದ್ರರಾಚೆ. ಆ ಜ್ಯೋತಿ ಸ್ವರೂಪದಲ್ಲಿ ನೆನಪು ಮಾಡ್ಕೊಳ್ಳಿ, ದೇವ್ರನ್ನ ಕನೆಕ್ಟ್ ಮಾಡಿ.
ನೋಡಿ, ಇದು ಸ್ವರ್ಗ. ಮೆಡಿಟೇಷನ್ ಮಾಡೋದ್ರಿಂದ ಏನು ಪ್ರಾಪ್ತಿ ಆಗುತ್ತೆ? ಸ್ವರ್ಗ ಪ್ರಾಪ್ತಿ ಆಗುತ್ತೆ. ಗೊತ್ತಾಯ್ತಾ? ನಾವೆಲ್ಲರೂ ಕೂಡ ಈ ಭೂಮಿ ಮೇಲೆ ಫಸ್ಟ್ ಬಂದಾಗ ಈ ರೀತಿ ಇತ್ತು ವರ್ಲ್ಡ್, ಹೆವೆನ್ ಇತ್ತು, ಪ್ಯಾರಡೈಸ್ ಇತ್ತು. ಎಲ್ಲರೂ ಕೂಡ ಖುಷಿಯಾಗಿದ್ದರು, ಹ್ಯಾಪಿ ಆಗಿದ್ದರು, ಹೆಲ್ದಿ ಆಗಿದ್ದರು, ಪೀಸ್ಫುಲ್ ಆಗಿದ್ದರು, ಆರೋಗ್ಯವಾಗಿದ್ದರು, ಆನಂದವಾಗಿದ್ದರು, ನೆಮ್ಮದಿಯಿಂದ ಇದ್ದಂಥ ಒಂದು ಪ್ರಪಂಚನೇ ಸ್ವರ್ಗ. ಗೊತ್ತಾಯ್ತಾ? ಈ ರೀತಿ ಸ್ವರ್ಗ ಇಂದಿಗೆ 5000 ವರ್ಷಗಳ ಹಿಂದೆ ಇತ್ತು, ಈಗ ಮತ್ತೆ ಬರುತ್ತೆ. ಇಂಥ ಸ್ವರ್ಗಕ್ಕೆ ಹೋಗಬೇಕು, ಅಂಥ ಪ್ರಪಂಚದಲ್ಲಿ ನಾವು ಹುಟ್ಟಬೇಕು ಅಂತ ಆಸೆ ಯಾರ್ಯಾರಿಗಿದೆ ನೋಡೋಣ, ನಿಮ್ಮಲ್ಲಿ ಕೈ ಎತ್ತಿ ನೋಡೋಣ. ಓಕೆ, ಅದಕ್ಕೆ ನೀವು ಇಲ್ಲಿಗೆ ಬಂದಿರೋದು. ಗೊತ್ತಾಯ್ತಾ? ಇವತ್ತು ನೀವು ಸ್ವರ್ಗ ನೋಡಿದ್ದೀರಾ ಅಂದರೆ ನಿಮ್ಮ ಜೀವಮಾನದಲ್ಲಿ ಇದೊಂದು ಒಳ್ಳೆಯ ದಿನ. ಇವಾಗ ನೋಡಿ, ಮೇಡಮ್ ಅವರು ನೋಡಿದ್ದಾರೆ ಯಾವಾಗ ಒಂದು ಸಲ ಬಂದು, ಈಗ ಅವ್ರು ನಿಮ್ಮನ್ನೆಲ್ಲ ಕರ್ಕೊಂಡು ಬಂದ್ರಲ್ಲ, ನೀವೇನು ಮಾಡಬೇಕು ನೆಕ್ಸ್ಟು? ಇನ್ನೊಂದು, ನಿಮಗೆ ಯಾರಿಗೋ ಬೇಜಾರಿರುತ್ತೆ, ಗೊತ್ತಾಗುತ್ತೆ, ನಿಮ್ಮ ಫ್ರೆಂಡ್ಸಲ್ಲಿ, ನಿಮ್ಮ ಮನೆಯಲ್ಲಿ ಏನೋ ಒಂದು ದುಃಖ ಇರುತ್ತೆ, ಅಶಾಂತಿ ಇರುತ್ತೆ, ಅವ್ರಿಗೇನು ನೀವು ಇಲ್ಲಿ ಕರ್ಕೊಂಡು ಬರ್ಬೋದು. ಈ ಮ್ಯೂಸಿಯಮ್ಗೆ ಬಂದರೆ ಏನಾಗುತ್ತೆ, ಒಳ್ಳೆ ಜ್ಞಾನ ಅವ್ರಿಗೂ ಸಿಗುತ್ತೆ. ಅರ್ಥ ಆಯ್ತಾ? ಎಲ್ಲರೂ ಒಳ್ಳೇದನ್ನ ಇಷ್ಟಪಡ್ತಾರೆ, ಆದರೆ ಒಳ್ಳೇದು ಎಲ್ಲಿ ಸಿಗುತ್ತೆ ಅಂತ ಜನಕ್ಕೆ ಗೊತ್ತಿರಲ್ಲ. ಅದರಿಂದ ಒಳ್ಳೆ ಜಾಗನ ತೋರಿಸಿದ್ದಾರೆ ಮೇಡಮ್ಮು ನಿಮಗೆ, ಅದೇ ಥರ ನೀವು ಕೂಡ 4 ಜನಕ್ಕೆ ಒಳ್ಳೆ ಜಾಗಕ್ಕೆ ಕರ್ಕೊಂಡು ಬರೋದಕ್ಕೆ ದಾರಿಯನ್ನು ತೋರಿಸ್ಬೇಕು. ಓಕೆನಾ? ಎಲ್ರಿಗೂ ಬಾಯ್, ಮತ್ತೆ ಮತ್ತೆ ಬರ್ತಾಯಿರಿ. Okay, thank you.